ಎರಡು ಮಕ್ಕಳನ್ನು ನಾಗಮ್ಮನ ಕೈಗಿಟ್ಟು ಹೋದವನು ಅದು ಯಾವುದೋ ಹೆಂಗಸಿನ ಬೆನ್ನಿಗೆ ಬಿದ್ದ ಗಂಡ. ಅಲ್ಲೇ ಇರುತ್ತಾನೆ, ಅಲ್ಲೇ ಮಲಗುತ್ತಾನೆ. 20 ವರ್ಷವಾಯಿತು ಅವನ ಈ ನಡತೆಗೆ. ನಾಗಮ್ಮನ ನೆನ್ಪಾದ್ರೆ ಬರುತ್ತಾನೆ, ಇಲ್ಲವಾದ್ರೆ ಇಲ್ಲ. ಅವನು ಬಂದಾಗ ಕರಗಿ ನೀರಾಗುವಷ್ಟೇ ವೇಗವಾಗಿ ಅವನು ಹೋದ ಮರುಗಳಿಗೆಯಲ್ಲೇ ಮನಸ್ಸೋ ಇಚ್ಛೆ ಬೈದು ಬಿಡುತ್ತಾಳೆ, ಕೇಳಿಸಿಕೊಳ್ಳಲು ಅವನಿಲ್ಲದಿರುವಾಗಲೂ. ಕೂಲಿ ಮಾಡಿದ ಹಣದಲ್ಲಿ ಮಗಳ ಮದುವೆ ಮಾಡಿದ್ದಾಳೆ ನಾಗಮ್ಮ. ಆ ಮದುವೆಗೂ ಬಾರದ ಗಂಡನ ನೆನೆಸಿಕೊಂಡು ಶಪಿಸಿದ್ದಾಳೆ. ಮಗಳಿಗಿಂತ ದೊಡ್ಡವನು ಮಗ. ಹೋಲಿಕೆ ಅಮ್ಮನದಾದರೂ ಗುಣಗಳೆಲ್ಲ ಅಪ್ಪನದೇ. ಹೆಂಗಸರೆಂದರೆ ಜೊಲ್ಲು ಸುರಿಸುತ್ತಾ ಹೊರಡುತ್ತಾನೆ. ಹಿರಿಯರನ್ನು ಕರೆದು ಹೇಳಿಸಿದರೂ ಪ್ರಯೋಜನವಾಗಿರಲಿಲ್ಲ. ಹೆಂಗಸರ ಚಟದ ಜೊತೆಗೆ ಹೆಂಡ ಕುಡಿಯುವುದನ್ನು ಕಲಿತಿದ್ದ. ಕುಡಿದ ಹೆಂಡ ನೆತ್ತಿಗೇರಿ ತೇಲಾಡುತ್ತಾ ಅಪರಾತ್ರಿಯಲ್ಲಿ ಕಳ್ಳ ಬೆಕ್ಕಿನಂತೆ ಬಂದು ಮಲಗುತ್ತಿದ್ದ. ಬೈದು ಹೇಳಿದ್ದು ಆಗಿತ್ತು, ರಮಿಸಿ ಬುದ್ಧಿ ಹೇಳಿದ್ದು ಆಗಿತ್ತು. ಆದರೆ ಬಗ್ಗದಿರುವ ಮರಕ್ಕೆ ಬಗ್ಗಿಸುತ್ತೇನೆಂದು ಹೊರಡುವುದು ಮೂರ್ಖತನವೆಂದು ನಿರಾಶಳಾಗಿದ್ದಳು ನಾಗಮ್ಮ. ಬರುಬರುತ್ತಾ ಮಗನ ಉದಾಸೀನತೆಗೆ, ಅವನ ದುರ್ನಡತೆಗೆ, ಪದೇ ಪದೇ ಊರ ಜಗಳ ಕೊರಳಿಗೆ ಹಾಕಿಕೊಂಡು ಬರುತ್ತಿದ್ದ ಅವನ ಬುದ್ಧಿಗೇಡಿ ಕೆಲಸಕ್ಕೆ ನಾಗಮ್ಮ ರೋಸಿ ಹೋಗಿದ್ದಳು. ಆಡುವ ಮಕ್ಕಳಾದರೆ ಬೆದರಿಸಿ ಹೆದರಿಸಿ ಸರಿ ಮಾಡಬಹುದು. ಮರದಂತೆ ಬೆಳೆದ ಮಕ್ಕಳಿಗೆ ಏನು ಹೇಳೋದು? ಶತಪ್ರಯತ್ನಗಳಾಚೆ ನಾಯಿಯ ಬಾಲ ಡೊಂಕಿ ಆದರೆ ಯಾರೇನು ಮಾಡೋದು? ಯಾವುದೇ ದುಃಖವಾಗಲಿ, ಬೇಸರವಾಗಲಿ, ಕಷ್ಟಗಳಾಗಲಿ ಮೊದಮೊದಲಿಗೆ ದಿಕ್ಕು ಕೆಡಿಸುತ್ತವೆ. ಮುಂದೇನು ಎಂಬ ದಾರಿಯೂ ಕಾಣದಂತೆ ಮಾಡುತ್ತವೆ. ಆದರೆ ಒಂದಿಲ್ಲೊಂದು ದುಃಖ, ಕಷ್ಟ, ಬೇಸರ ಬರುಬರುತ್ತಾ ಅಭ್ಯಾಸವಾಗಿ ಹೋಗ್ತದೆ. ನಾಗಮ್ಮಳಿಗೆ ಆಗಿದ್ದು ಅದೇ. ಮಗ ದಾರಿ ಬಿಟ್ಟಾಗ ದಿಗಿಲುಪಟ್ಟು ಕುಳಿತವಳು ಕಾಲ ಕಳೆದಂತೆ ಮಗ ಹೀಗೆ ಇದ್ದಾನೆ, ಹೀಗೆ ಇರುತ್ತಾನೆ, ಅವನ ಕರ್ಮ ಯಾರೇನು ಮಾಡಲಾಗದು ಎಂದು ಸಹಿಸಿಕೊಂಡು ಬಿಟ್ಟಿದ್ದಳು. ಆದರೆ ಅದೊಂದು ದಿನ ದುಡಿಯಲಿಕ್ಕೆಂದು ಊರ ತೊರೆದ ಮಗ 6 ತಿಂಗಳಾಚೆ ತನಗಿಂತ ಹಿರಿಯ ಹೆಂಗಸೊಬ್ಬಳನ್ನ ಕರೆದುಕೊಂಡು ಮನೆ ಬಾಗಿಲಲ್ಲಿ ನಿಂತಿದ್ದ. ಅವ್ವ, ಇವಳು ನನ್ನ ಹೆಂಡ್ತಿ, ಇಲ್ಲೇ ಇರ್ತಾಳೆ ಅಂತ ತುಸು ನಾಚಿಕೆಯೂ ಇಲ್ಲದೆ ಹೇಳಿದ್ದ. ನಾಗಮ್ಮಳಿಗೆ ಅದೆಲ್ಲಿಂದ ಕೋಪ ಬಂದಿತ್ತು. ಬಾಗಿಲ ಬಳಿಯಲ್ಲಿ ಬಿದ್ದಿರುವ ತನ್ನ ಹಳೆಯ ಚಪ್ಪಲಿ ಕೈಗೆತ್ತಿಕೊಂಡು 2 ಬಾರಿಸಿಬಿಟ್ಟಿದ್ದಳು. ಲೇ ತಿರ್ಬೋಕಿ, ನಿನ್ಗೇ ಸಾಕುವವರಿಲ್ಲ, ನಿನ್ಗೊಬ್ಳು ಹೆಂಡ್ತಿ ಬೇಕೇನೋ? ನಿಮ್ಮಪ್ಪ ನನ್ನ ಬಿಟ್ಟೋಗಿ ಯಾವಳದೋ ಮನೆಯಲ್ಲಿ ಬಿದ್ದಿದ್ದಾನೆ. ನೀನು ಇವಳನ್ನ ಬಿಟ್ಟು ಮತ್ಯಾರ ಸೆರಗು ಹಿಡ್ದೋಗ್ತೀಯೋ ಯಾರಿಗೊತ್ತು? ನನ್ ಹಾಗೆ ಮತ್ತೊಂದು ಹೆಣ್ಣು ಕಷ್ಟಪಡೋದು ನಾನ್ ನೋಡೋದಿಲ್ಲ.
ತೊಲಗು ಇಲ್ಲಿಂದ ಅಂತ ಮಂಗಳಾರತಿ ಮಾಡಿ ಕಳಿಸಿದ್ದಳು. ಆಗಾಗ ನಾಗಮ್ಮಳ ಫೋನಿಗೆ ಯಾರದೋ ಅಪರಿಚಿತ ಕರೆ ಬರುತ್ತದೆ. ಇವನು ನಿಮ್ಮ ಮಗ ಏನ್ರಿ? ಯಾರೋ ಮುಖ ಮೂತಿ ನೋಡದೆ ಹೊಡೆದು ಹೋಗಿದ್ದಾರೆ, ರಕ್ತ ಬರ್ತಿದೆ, ಕರೆತ್ಕೊಂಡು ಹೋಗಿ ಎನ್ನುತ್ತಾರೆ. ಮತ್ತೊಂದು ಕರೆಯಲ್ಲಿ, ಅಲ್ರಿ, ಇವನು ನಮ್ಮ ಮನೆ ಹೆಣ್ಣಿನ ಮೇಲೆ ಕಣ್ಣು ಹಾಕಿದ್ದಾನೆ, ಈಗ ಒದ್ದು ಬುದ್ಧಿ ಹೇಳಿದ್ದೇವೆ, ಇನ್ನೊಂದು ಬಾರಿ ಹೀಗೆ ಮಾಡಿದ್ರೆ ತುಂಬಿ ಹರಿಯೋ ಹಳ್ಳದಲ್ಲೋ ಭೀಮಾ ತೀರದಲ್ಲೋ ಎಸೆದು ಬಿಡ್ತೀವಿ, ಯಾವುದಕ್ಕೂ ಒಂದು ಮಾತು ಹೇಳಿ ಬುದ್ಧಿ ಕಲಿಸಿ ಅವನಿಗೆ ಎಂದು ಎಚ್ಚರಿಕೆ ಕೊಡುತ್ತಾ ಫೋನ್ ಇಡುತ್ತಾರೆ. ಮತ್ತೊಮ್ಮೆ ಯಾರದೋ ಮನೆ ಮುಂದಿನ ಎಮ್ಮೆಯೋ ಆಡೋ ಕಳವು ಮಾಡಿಕೊಂಡು ಹಿಗ್ಗಾಮುಗ್ಗ ಥಳಿಸಿಕೊಂಡು ಅಗ್ಗದ ಹೆಂಡ ಕುಡಿದ ಮತ್ತಲ್ಲಿ ಅನಾಥ ಶವದಂತೆ ಬಿದ್ದವನನ್ನು ಯಾರೋ ಹಿಂದು ಮುಂದು ಗೊತ್ತಿಲ್ಲದೆ ಅವನದೇ ಫೋನಿನಿಂದ ಕರೆ ಮಾಡಿ ವಿಷಯ ತಿಳಿಸುತ್ತಾರೆ. ಹೆತ್ತ ಕರುಳು ಕೇಳುವುದಿಲ್ಲ. ಮಗನಿಗೊಂದು ಫೋನ್ ಮಾಡಿ ಯಾಕಪ್ಪ ನನ್ನ ಜೀವ ತಿಂತಿ, ಚೆಂದಂಗೆ ಇರೋದಲ್ವೇನೋ ಎನ್ನುತ್ತಳಾದರೂ ಚಾಲಾಕಿ ಮಗ ನೂರಾರು ಸುಳ್ಳು ಪೊಳ್ಳು ಹೇಳಿ ಜಾರಿಕೊಳ್ತಾನೆ. ಅವನ ಹಣೆ ಬರಹದಲ್ಲಿದ್ದದ್ದು ಆಗ್ಲಿ ಎಂದು ನಾಗಮ್ಮ ನಿಟ್ಟುಸಿರು ಬಿಟ್ಟು ಕೂರುತ್ತಾಳೆ. ಬಿಟ್ಟೋದ ಗಂಡ, ದಾರಿ ತಪ್ಪಿದ ಮಗನ ಚಿಂತೆಯೇ ಹಾಸಿ ಹೊದ್ದುಕೊಳ್ಳುವಷ್ಟಿದೆ. ನಾಗಮ್ಮ ಎಲ್ಲದನ್ನೂ ಎದುರಿಸಲು ಸಜ್ಜಾಗಿ ನಿಲ್ಲುವ ಸೈನಿಕನಂತೆ ಸದಾ ಗಟ್ಟಿಯಾಗೇ ಇರುತ್ತಾಳೆ. ಅದೊಂದು ದಿನ ಊರಿನ ಯಾರದೋ ತೋಟದಲ್ಲಿ ಕೆಲಸಕ್ಕೆಂದು ಹೋದ ನಾಗಮ್ಮಳಿಗೆ ಅಳಿಯ ಮಲ್ಲೇಶನ ಕರೆ ಬರುತ್ತದೆ. ಇವತ್ತು ಸಂಜೆ ಹೊರಟು ಬನ್ನಿ, ನೀವು ಯಾವುದಕ್ಕೂ ತಪ್ಪಿಸಬೇಡಿ ಎಂದು ಒರಟಾಗಿ ಮಾತಾಡದಿದ್ದ ಮಲ್ಲೇಶ ಅವತ್ತು ತೀರಾ ಗಂಭೀರವಾದದ್ದೇನೋ ನಡೆದಿದೆ ಎಂಬಂತೆ ಮರಳಿ ನಾಗಮ್ಮಳಿಗೆ ಮಾತಿಗೂ ಬಿಡದೆ ಕರೆಯನ್ನು ಕಟ್ ಮಾಡುತ್ತಾನೆ. ನಾಗಮ್ಮಳ ಮಗಳ ಮದುವೆಯಾಗಿ ವರ್ಷವಾಯಿತು. ಅಳಿಯ ಮಲ್ಲೇಶ ಮತ್ತು ಮಗಳು ಸೌಪರ್ಣಿಕ ಚೆಂದವಾಗಿ ಸಂಸಾರ ಮಾಡುತ್ತಿದ್ದರು. ಮಲ್ಲೇಶ ಆಗಾಗ ಹೆಂಡತಿಯ ಜೊತೆ ಅತ್ತೆಯ ಮನೆಗೆ ಬಂದು ಹೋಗುತ್ತಿದ್ದ. ಆಗೆಲ್ಲ ನಾಗಮ್ಮ ತಾನು ದುಡಿದವರ ಮನೆಗೆ ತೆರಳಿ ಕೂಲಿ ಮಾಡಿದ ಹಣ ಪಡೆದು ಕಿರಾಣಿ ಅಂಗಡಿಯಲ್ಲಿ ಕಡಲೆ ಹಿಟ್ಟು ಅಥವಾ ಮೈದಾ ಹಿಟ್ಟು, ಜೀರಿಗೆ, ಅರಸಿನ, ಅಡುಗೆಗೆ ಹಾಕುವ ಸೋಡಾ ತಂದು ಮಗಳು ಅಳಿಯನಿಗೆ ಪೂರಿಯೋ ಮೆಣಸಿನ ಬಜ್ಜಿಯೋ ಮಾಡಿ ಹೊಟ್ಟೆ ತುಂಬ ತಿನ್ನಿಸಿ ನಾಲ್ಕು ಚೆಂದದ ಮಾತಾಡಿ ಕಳಿಸಿಕೊಡುತ್ತಿದ್ದಳು. ಆದ್ರೆ ಈಗ ಅಳಿಯ ಹೀಗೆ ಇದ್ದಕ್ಕಿದ್ದಂತೆ ಫೋನ್ ಮಾಡಿದ್ದು ದಿಗಿಲಾಗಿತ್ತು ನಾಗಮ್ಮಳಿಗೆ. ತೋಟದಿಂದ ಎದ್ದು ಕಾಲಿಗೆ ಚಕ್ರ ಕಟ್ಟಿಕೊಂಡವಳಂತೆ ಹೊರಟ ನಾಗಮ್ಮ ತನ್ನ ತಗಡಿನ ಸೀಟಿನಿಂದ ಮಾಡಿದ ಮನೆಯ ಮುಂದಿನ ಮಾವಿನ ಮರದ ಕೆಳಗೆ ಕ್ಷಣಕಾಲ ಕೂರುತ್ತಾಳೆ. ಮಾವಿನ ಮರದ ರೆಂಬೆಯೊಂದರಲ್ಲಿ ತಾಯಿ ಹಕ್ಕಿಯೊಂದು ತನ್ನ ಮರಿಹಕ್ಕಿಗೆ ಎಲ್ಲಿಂದಲೂ ಹೆಕ್ಕಿ ತಂದ ಕಾಳು ಬಾಯಿಯೊಳಗೆ ಹಾಕುತ್ತಿರುತ್ತದೆ. ಗೂಟಕ್ಕೆ ಆಡು ತನ್ನ ಮರಿಗಳ ಮೈಯನ್ನು ನಾಲಿಗೆಯಿಂದ ನೆಕ್ಕುತ್ತಾ ನಿಂತಿದೆ. ಈಗ ನಾಗಮ್ಮ ತನ್ನ ಸೌಪರ್ಣಿಕಳ ಬಗ್ಗೆಯೇ ಯೋಚಿಸುತ್ತಿದ್ದಳು. ಗಂಡ ತೊರೆದ ಮೇಲೆ, ಮಗ ಮನೆ ಬಿಟ್ಟ ಮೇಲೆ ನಾಗಮ್ಮಳಿಗೆ ಜೊತೆಯಾಗಿ ಉಳಿದದ್ದೇ ಸೌಪರ್ಣಿಕ.
ಬೆಳಗೆದ್ದು ನಾಗಮ್ಮ ಏಳುವ ಮುಂಚೆ ಅಂಗಳದ ಕಸಗುಡಿಸಿ, ರಂಗೋಲಿ ಹಾಕಿ, ಒಲೆಯ ಹೊತ್ತಿಸಿ ಅಮ್ಮನಿಗೆ ಬಿಸಿ ಬಿಸಿ ಚಹಾ ಮಾಡಿಟ್ಟಿರುತ್ತಿದ್ದಳು. ನಾಗಮ್ಮ ಸ್ನಾನ ಮುಗಿಸಿಕೊಂಡು ಬರುವ ಹೊತ್ತಿಗೆಲ್ಲ ಮಗಳು ಸೌಪರ್ಣಿಕ ರೊಟ್ಟಿ ಮಾಡಿರುತ್ತಿದ್ದಳು. ತಿಳಿ ನೀಲಿಯ ಲಂಗ, ಬಿಳಿಯ ಬಣ್ಣದ ಅಂಗಿಯೊಂದನ್ನು ಉಟ್ಟು ಶಾಲೆಗೆ ಹೋಗುತ್ತಿದ್ದಳು. ಸಂಜೆಗೆ ತನ್ನಮ್ಮ ಬರುವ ಮುಂಚೆಯೇ ಮನೆ ಸೇರಿ ಮನೆಗೆಲಸ ಮಾಡಿಟ್ಟು ಓದುತ್ತಾ ಕುಳಿತುಕೊಳ್ಳುವ ಹೊತ್ತಿಗಾಗಲೇ ನಾಗಮ್ಮ ದಣಿದು ಉಸ್ಸಪ್ಪ ಅಂತ ಬಂದು ಬಿಡುತ್ತಿದ್ದಳು. ಆದರೆ ಒಂದು ವರ್ಷದಿಂದ ಗಂಡನ ಮನೆ ಸೇರಿ ತವರು ಮನೆಯ ಈ ಪುಟ್ಟ ಕೋಲಿಯನ್ನು ನಾಗಮ್ಮನನ್ನು ಒಂಟಿ ಮಾಡಿದ್ದಾಳೆ ಸೌಪರ್ಣಿಕ. ಕಬ್ಬಿಣದ ಟ್ರಂಕ್ನಲ್ಲಿ ಇಟ್ಟ ಹಚ್ಚು ಹಸಿರಾದದ್ದೊಂದು ಸೀರೆ ಉಟ್ಟು ಅದೇ ಬಣ್ಣದ ಕುಪ್ಪಸ ತೊಟ್ಟು ಊರಲ್ಲಿರುವ ಬಸ್ಸು ನಿಲ್ದಾಣದ ಕಟ್ಟೆಯೊಂದರ ಮೇಲೆ ಕುಳಿತಿದ್ದಳು ನಾಗಮ್ಮ. ಹೀಗೆ ಇದ್ದಕ್ಕಿದ್ದಂತೆಯೇ ಎಂದೂ ಕರೆದವರಲ್ಲ. ಏನಾಗಿರಬಹುದು? ಮಗಳೇನಾದ್ರೂ? ನನ್ನ ಮಗಳು ಅಂಥವಳಲ್ಲ. ಮತ್ತೇಕೆ ಕರೆದಿರಬಹುದು? ನಾಗಮ್ಮಳ ತಲೆಯಲ್ಲಿ ಸಹಸ್ರ ಯೋಚನೆಗಳು ಕೊರೆಯುತ್ತಲೇ ಇದ್ದವು. ಬರುವ ಬಸ್ಸು ಅದ್ಯಾಕೋ ಬರಲಿರುವ ಸಮಯಕ್ಕೆ ಬರುತ್ತಲೇ ಇಲ್ಲ. ಅದೇಕೋ ಮುದಿ ಹಗಲಿಗೆ ಬೇಗ ಹೋಗುವ ಆತುರ, ಕತ್ತಲಿಗೆ ಆಗಮಿಸುವ ಕಾತರ. ಬಸ್ಸು ಮಾತ್ರ ಬರುತ್ತಿಲ್ಲ. ತೆರೆದ ಅಂಗಡಿಗಳಲ್ಲಿ ಟೈಮ್ ಎಷ್ಟಾಯಿತು 5-6 ಬಾರಿ ಕೇಳಿದ್ದಾಳೆ. ಮತ್ತೆ ಕೇಳಿದರೆ ಅವರೆಲ್ಲಿ ಸಿಟ್ಟಾಗುತ್ತಾರೋ ಎನ್ನುವ ಭಯ. ಬಾಯಲ್ಲಿ ಹಾಕಿ ಜಗಿದ ತಂಬಾಕು ಈಗ ದ್ರವವಾಗಿದೆ. ಅಲ್ಲೇ ಕಟ್ಟೆಯ ಬದಿಯಲ್ಲಿ ಯಾರಿಗೂ ಕಾಣದಂತೆ ಪಿಚಕ್ ಎಂದು ಉಗಳಿದ್ದಾಳೆ. ಅದೇ ನಿಲ್ದಾಣದಲ್ಲಿ ಹಾದು ಹೊರಟ ವಾರಿಗೆಯ ಹೆಂಗಸೊಬ್ಬಳು, ಏನೇ ನಾಗಮ್ಮ, ಮಗಳ ಕಡೆ ಹೊರಟೇನೋ ಎಂದು ಕೇಳಿದವಳಿಗೆ ಹೌದೌದು ಎಂಬಂತೆ ತಲೆಯಾಡಿಸಿದ್ದಾಳೆ. ಮಗಳು ಬಿಟ್ರೆ ಮತ್ಯಾರ ಕಡೆಗೆ ಹೋಗ್ಲಿ ಎಂದು ತಂತಾನೆ ಕೇಳಿಕೊಳ್ಳುತ್ತಾಳೆ. ಆಗ ಬಂತು ದಿಣ್ಣೆ ಏರಿ ಬರ್ರ ಬರ್ರ ಸದ್ದು ಮಾಡುತ್ತಾ ಬುಸುಗುಟ್ಟುವ ನಾಗರದಂತೆ ಬಸ್ಸು. ರಾತ್ರಿಯ ಊಟದ ಸಮಯಕ್ಕೆ ಮಗಳ ಊರಿಗೆ ಬಂದು ತಲುಪಿತು ಬಸ್ಸು. 10 10 ನಿಮಿಷದಲ್ಲಿ ಮಗಳ ಮನೆಯಲ್ಲಿದ್ದಳು ನಾಗಮ್ಮ. ಅವ್ವ, ನನ್ಗೀಗ 3 ತಿಂಗಳು ಗುಟ್ಟೊಂದು ಹೇಳುವವಳಂತೆ ಒಳಮನೆಗೆ ಕರೆದೊಯ್ದು ಉಸುರಿದಳು ಸೌಪರ್ಣಿಕ. ಏನಾಯ್ತೋ ಏನೋ ಎಂಬ ಭಯದಲ್ಲಿ ಮಗಳ ಮನೆಗೆ ಬಂದಿದ್ದ ನಾಗಮ್ಮಳಿಗೆ ಈ ವಿಷಯ ತೀರಾ ಸಂತಸ ತಂದಿತ್ತು. ಹಠಾತ್ತನೆ ಬಂದ ಆನಂದ ಬಾಷ್ಪದಲ್ಲಿ ಮಗಳ ತಬ್ಬಿಕೊಂಡಳು ನಾಗಮ್ಮ.